ಕೊಟ್ಟೂರಿನ ಇಂದು ಕಾಲೇಜಿನಲ್ಲಿ ಭಾರೀ ಅಕ್ರಮ ಅವ್ಯವಹಾರ ಆರೋಪ, ಪ್ರಗತಿಪರ ಸಂಘಟನೆಗಳಿಂದ ಪ್ರತಿಭಟನೆ. ವಿಜಯನಗರ ಜಿಲ್ಲೆ ಕೊಟ್ಟೂರು ಪಟ್ಟಣದ ಇಂದು ಪದವಿ ಪೂರ್ವ ಕಾಲೇಜಿನಲ್ಲಿ ಭಾರೀ ಅಕ್ರಮ ಅವ್ಯವಹಾರಗಳು ಜರುಗಿದ್ದು ಹಾಗೂ ನಿಯಮಬಾಹಿರ ಚಟುವಟಿಕೆಗಳು ನಡೆಯುತ್ತಿವೆ ಎಂದು ಆರೋಪಿಸಿ ಜುಲೈ 3ರಂದು ವಿವಿಧ ಪ್ರಗತಿಪರ ಸಂಘಟನೆಗಳಿಂದ ಸೂಕ್ತ ಕಾನೂನು ರೀತ್ಯ ಶಿಸ್ತು ಕ್ರಮಕ್ಕಾಗಿ ಒತ್ತಾಯಿಸಿ ತಾಲೂಕು ಕಚೇರಿ ಆವರಣದಲ್ಲಿ ಪ್ರತಿಭಟನೆ ಮಾಡಿರುವ ಘಟನೆ ಜರುಗಿದೆ. ಇಂದು ಕಾಲೇಜ್ ವಿರುದ್ಧ ತಾಲೂಕಿನ ಪ್ರಗತಿಪರ ಸಂಘಟನೆಗಳ ಮುಖಂಡರ ನೇತೃತ್ವದಲ್ಲಿ ನೊಂದವರಿಂದ ತಾಲೂಕು ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿತ್ತು. ಕಾನೂನು ರೀತ್ಯ ಅಗತ್ಯ ಕ್ರಮಕ್ಕೆ ಒತ್ತಾಯಿಸಿ ಪ್ರತಿಭಟನಾಕಾರರು ತಹಶೀಲ್ದಾರರಿಗೆ ಹಕ್ಕೊತ್ತಾಯ ಪತ್ರ ನೀಡಿದರು. ಕೊಟ್ಟೂರು ತಾಲೂಕಿನ ಕರ್ನಾಟಕ ರಾಜ್ಯ ರೈತ ಸಂಘ ಪ್ರಧಾನ ಕಾರ್ಯದರ್ಶಿ ಗುಡಿಯಾರ ಮಲ್ಲಿಕಾರ್ಜುನ, ಅಖಿಲ ಕರ್ನಾಟಕ ಕಿಸಾನ್ ಜಾಗೃತ ಸಂಘ ಜಿಲ್ಲಾ ಉಪಾಧ್ಯಕ್ಷ ಜಂಬೂರು ಮರಳಸಿದ್ದಪ್ಪ, ಡಿಎಸ್ಎಸ್ ಮುಖಂಡರಾದ ಬಿ ಮರಿಸ್ವಾಮಿ, ಕಾರ್ಮಿಕರ ಹೋರಾಟಗಾರರಾದ ವಕೀಲರಾದ ಸಿ ವಿರೂಪಾಕ್ಷಪ್ಪ, ಲಿಬ್ರೇಷನ್ ಪಕ್ಷದ ಜಿಲ್ಲಾ ಸದಸ್ಯ ಬಾಲಗಂಗಾಧರ, ತಾಲೂಕು ಕಾರ್ಯದರ್ಶಿ ಕೆ ಅಜ್ಜಪ್ಪ ಸೇರಿದಂತೆ ಮತ್ತಿತರರು ಮಾತನಾಡಿದರು. ಇಂದು ಕಾಲೇಜಿನಲ್ಲಿ ಈವರೆಗೆ ಆಗಿರುವ ಭಾರೀ ಅವ್ಯವಹಾರಗಳು, ಹತ್ತಾರು ಹಗರಣಗಳ ವಿರುದ್ಧ ಸೂಕ್ತ ತನಿಖೆ ನಡೆಸಿ ಶಿಸ್ತು ಕ್ರಮ ಜರುಗಿಸಬೇಕೆಂದು ಪ್ರತಿಭಟನಾಕಾರರು ಸರ್ಕಾರಕ್ಕೆ ತಮ್ಮ ಹಕ್ಕೊತ್ತಾಯ ಪತ್ರವನ್ನು ಕೊಟ್ಟೂರು ಉಪ ತಹಶೀಲ್ದಾರ್ ಅವರ ಮೂಲಕ ಒತ್ತಾಯಿಸಿದ್ದಾರೆ. ಪ್ರತಿಭಟನೆ ಸಂದರ್ಭದಲ್ಲಿ ಕೊಟ್ಟೂರು ತಾಲೂಕಿನ ಅನೇಕ ಪ್ರಗತಿಪರ ಸಂಘಟನೆ ಪದಾಧಿಕಾರಿಗಳು, ಸದಸ್ಯರು, ವಕೀಲರು, ಹೋರಾಟಗಾರರು ಭಾಗವಹಿಸಿದ್ದರು. ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ರೈತ ಸಂಘದ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಾತಾಡಬೇಕಂತ ಕೇಳಿ.
ಆತ್ಮೀಯ ಬಂಧುಗಳೇ, ಈ ಶಿಕ್ಷಣದ ಬಗ್ಗೆ ಎರಡೇ ಮಾತಿಗೆ ಹೇಳೋದಾದ್ರೆ, ಹಿಂದೂ ಕಾಲೇಜ್ಗೆ ಅಪ್ಪನಾಗಿರುವ DDPU ಅಂದರೆ ಒಬ್ಬ ಮಗ ಎಲ್ಲಾದ್ರೂ ಒಂದು ಕಳ್ತನ ಮಾಡ್ಕೊಂಡ್ ಬಂದ್ರೆ ಯಾಕೆ ಕಳ್ತನ ಮಾಡಿ ಅಂತ ಅಪ್ಪ ಕೇಳಿದ್ರೆ ಮಗ ಕಂಟ್ರೋಲ್ ಮಾಡ್ತಾ, ಅಂದ್ರೆ ಅಯ್ಯೋ ಕಳ್ತನ ಮಾಡಿದ್ರೆ ನಮ್ಮಪ್ಪ ಕೇಳ್ತಾನ ಅನ್ನೋ ಒಂದು ಭಾವನೆ ಮಗನಲ್ಲಿ ಬರ್ತೈತಿ. ಇಲ್ಲಿ DDPU, ಇಲ್ಲಿ ನಮ್ಮ ವಿಜಯನಗರ ಬಳ್ಳಾರಿ DDPU ಹೆಂಗಂದ್ರೆ, ಓ ಹಿಂದೂ ಕಾಲೇಜವ್ರು ಎಷ್ಟಾದ್ರೂ ಕಳ್ತನ ಮಾಡ್ಲಿ, ಅದಕ್ಕೆ ನಾನು ಅಪ್ಪ ಹಾಕಿನಿ ಅಂದ್ರೆ ನನ್ನ ಕುಟುಂಬ ಚೆನ್ನಾಗಿರ್ತೈತಿ, ಬೇರೆಯವ್ರದ್ದು ಎಷ್ಟಾದ್ರೂ ಹಾಳಾಗಿ ಹೋಗ್ಲಿ, ನಾನು ಚೆನ್ನಾಗಿರ್ಲಿ, ನನಗೆ ಎಷ್ಟು ಬರ್ಬೇಕು ಅಷ್ಟು ಬರ್ತೈತಿ ಅಂತ ಓಪನ್ ಆಗಿ ಅವರ ಪ್ರಿನ್ಸಿಪಲ್ ಯಾರ ಇರ್ಬೇಕು, ಪವನ್ ಕುಮಾರ್ ಅಂತ DDPUಗೆ 100 ಜನಕ್ಕೆ ಫೋನ್ ಮಾಡೋಗ್ರಿ, ನಮ್ದು ಎಂಜಲ್ ತಿಂತಾರ ಅವರು, ನಾವ್ಯಾಕ್ರಿ ಅವ್ರಿಗೆ ಹೆದರ್ಬೇಕು ಅಂತ ಓಪನ್ ಆಗಿ ಹೇಳ್ತಾರ. ನಿಮ್ಮಂತ ಲಜ್ಜೆಗೆಟ್ಟ ಬಂಡೆಗೆಟ್ಟ ನಾಲಾಯಕ DDPU ನಾನು ಪ್ರಪ್ರಥಮವಾಗಿ ಕೇಳ್ತಿರೋದು ನಿಮ್ಮ ಹೆಸರು, ಅದು ವಿಜಯನಗರ ಮತ್ತು ಬಳ್ಳಾರಿ DDPU ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ತಾವುಗಳು ಹಿಂದಿನ ತಿಂಗಳು ಮೀಟಿಂಗ್ ಮಾಡಿದ್ರಿ ನೀವು ಎಲ್ಲ ಶಾಲೆ ಎಲ್ಲ ಶಾಲಾ ಕಾಲೇಜ್ ಆಡಳಿತ ಮಂಡಳಿಯವ್ರನ್ನ ಕರೆಸಿ ನಿಮ್ಮ ಮೀಟಿಂಗಲ್ಲಿ ನೀವು ಕೊಡ್ತಕ್ಕಂಥ ಆದೇಶ ಪರಿಪಾಲನೆ ಮಾಡಿರ್ತಕ್ಕಂಥ ಒಂದು ಯಾವುದಾದ್ರೂ ನಿದರ್ಶನಗಳು, ಒಂದು ಆದೇಶ ಪಾಲಿಸ್ಯಾರ DC ಅವರೇ? ಸುಮ್ಮನೆ ಬಿಲ್ಡಪ್ಪಿಗೆ ನೀವು ಮೀಟಿಂಗ್ ಮಾಡ್ತೀರಿ, ನಿಮಗೆ ಸರ್ಕಾರ ಸಂಬಳ ಕೊಡ್ತೈತಿ, ಆ ಸಂಬಳ ಕೊಡೋದಕ್ಕೆ ನಿಮಗೆ ಮತ್ತೆ ಶೋಕಿ ಮಾಡ್ಲಿಕ್ಕೆ ಇಷ್ಟಂತ ಅಮೌಂಟ್ ಕೊಡ್ತೈತಿ, ಆ TDP ಅವು ಇವನ್ ತಗನಕ್ ನೀವು ಇಂಥ ಶೋಕಿ ಮಾಡ್ತೀರಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಾವು ಇವತ್ತು ನಿಮಗೆ ಒತ್ತಾಯ ಮಾಡ್ತೀವಿ ಮಾಧ್ಯಮದ ಮುಖಾಂತರ, ನೀವು ಫಸ್ಟ್ ಹಿಂದೂ ಕಾಲೇಜಿನವರು ತನಿಖೆ ಮಾಡ್ರಿ. ಸುಮ್ಮನೆ ಯಾವುದೋ ಒಂದು ರಾಜಕೀಯ ಒತ್ತಡಕ್ಕೆ, ಯಾವುದೋ ಆಮಿಷಕ್ಕೆ ಒಳಗಾಗಿ ಎಷ್ಟೋ ರೈತ ಕುಟುಂಬಗಳನ್ನ, ವಿದ್ಯಾರ್ಥಿಗಳನ್ನ, ಪಾಲಕ ಪೋಷಕರನ್ನ ರಕ್ತ ಇರ್ತಕ್ಕಂಥ ಹಿಂದೂ ಕಾಲೇಜ್ಗೆ ಬ್ರೇಕ್ ಹಾಕ್ರಿ, ಖಂಡನೆ ಮಾಡ್ರಿ. ಇನ್ನೂ ಒಂದು ಕಾನೂನು ಸುತ್ತಲೇ ಏನೈತಿ ಅಂದ್ರೆ
ಏನು BO ಸಾಹೇಬರು ಪ್ರತಿಯೊಂದು ಇವತ್ತು ಸ್ಕೂಲ್ಗೆ, ಮಿಡ್ಲ್ ಸ್ಕೂಲ್ಗೆ ಇವತ್ತು ಭೇಟಿ ಕೊಡೋದನ್ನ ನಿರ್ಲಕ್ಷ್ಯ ಮಾಡ್ತಾ ಇದ್ದೀರಾ. ಒಂದು ಕಾನ್ವೆಂಟ್ನಿಂದ ನೀವು ಖಾಸಗಿಯನ್ನು ಕೊಟ್ಟರೆ ಗೌರ್ಮೆಂಟ್ ಸ್ಕೂಲ್ಗಳೆಲ್ಲ ಇವತ್ತು ಬಾಗ್ಲಾಕೊಂಡು ಹೋಗ್ಬೇಕಾಗುತ್ತೆ.
ಸರ್
ಹಾಗಾಗಿ ದಯಮಾಡಿ ಇವತ್ತು ನಾವು ನಿಮಗೆ ಮಾನ್ಯ ತಹಶೀಲ್ದಾರ್ ಸಾಹೇಬರಿಗೆ ಮುಖಾಂತರ ನಾವು ಕೊಡ್ತಿರೋದು ಏನಂತ ಹೇಳಿದ್ರೆ, ಬಡವ್ರ ಮಕ್ಕಳು ಈ ರಾಜ್ಯದಲ್ಲಿ ನಮ್ಮ ತಾಲೂಕಿನಲ್ಲಿ ಏನು ಓದಬೇಕು ಅನ್ನುವಂಥದ್ದು ಏನಿದೆಯಲ್ಲ, ಖಾಸಗಿ ಶಾಲೆಯನ್ನ ಇವತ್ತು ಖಾಸಗಿ ಶಿಕ್ಷಣವನ್ನ ಮಕ್ಕಳ ಪೂರಕವಾಗಿ ಇವತ್ತು ಕ್ರಿಯೇಟ್ ಮಾಡಿ ಎಲ್ಲ ಬಡವರ ಮಕ್ಕಳು ಇವತ್ತು ಓದಬೇಕು ಮತ್ತು ಈ ದೇಶದ, ರಾಜ್ಯದ ಮತ್ತು ಈ ತಾಲೂಕಿನ ಪ್ರತಿಭೆಯನ್ನ ವಿಶ್ವಕ್ಕೆ ತೋರಿಸ್ಬೇಕು ಅನ್ನುವಂಥದ್ದು ಬಿಟ್ಟರೆ ನಮ್ಮ ಯಾವುದು ಮುಲಾಜಿಲ್ಲ, ಯಾರ್ದು ವೈಷಮ್ಯ ಇಲ್ಲ, ಯಾರು ನಾವು ಪರನಲ್ಲ ವಿರೋಧನಲ್ಲ. ಆದರೆ ನಮ್ಮ ಮಕ್ಕಳ ಭವಿಷ್ಯ ಬೀದಿಗೆ ಬಿದ್ದರೆ ನಾವು ಯಾರಾದರೂ ಅವ್ನು ಎಂಥವನಾದ್ರೂ ನಾವು ಬಿಡೋದಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ನನಗೆ ಮಾತನಾಡಲಿಕ್ಕೆ ಅವಕಾಶ.
ಈ ದಿನ ಪ್ರಗತಿಪರ ಹೋರಾಟಗಾರರು ಎಲ್ಲ ಸೇರ್ಕೊಂಡು ಇವತ್ತೊಂದು ನಿರ್ಧಾರ ಮಾಡೋಣ ಬಂದಿದ್ದು. ಏನಂತ, ಬಡ ಮಕ್ಕಳು ಶಾಲೆಗೆ ಹೋಗ್ಬೇಕಂತ ಒಂದು ಕಷ್ಟ ಇರ್ತೈತಿ, ಅದರಲ್ಲೂ ಒಳ್ಳೆ ಎಜುಕೇಶನ್ ಮಾಡ್ಬೇಕಂತ ಎಲ್ಲ ತಂದೆಗೆ ಆಸೆ ಇರ್ತೈತಿ. ರೈತಾಪಿ ವರ್ಗದ ಜನರು ಈಗ ನೋಡ್ತಾ ನೋಡ್ತಾ ಇರ್ತಾರೆ, ಅವೈಜ್ಞಾನಿಕವಾಗಿ ಬರ್ತಕ್ಕಂಥ ಮಳೆ ಮತ್ತು ಬೆಳೆ ಇಲ್ಲದೆ ಅನೇಕ ಕಷ್ಟಗಳನ್ನು ಅನುಭವಿಸ್ತಿರ್ತಕ್ಕಂಥ ನಮ್ಮ ಬಡ ರೈತರ ಮಕ್ಕಳಿಗೆ ಇವತ್ತು ಒಂದು ಹಿಂದೂ ಕಾಲೇಜಿನಲ್ಲಿ ಅತ್ಯಂತ ಹಾಸ್ಯಾಸ್ಪದವಾಗಿ, ಅತ್ಯಂತ ಅನ್ಯಾಯವಾಗಿ ಆ ಹುಡುಗರನ್ನು ಬಹಳ ಕೆಟ್ಟದಾಗಿ ನೋಡ್ಕೊಂತ ಇದ್ದಾರೆ. ಮತ್ತು ಆಮೇಲೆ ಅವ್ರ ಕೈಲಿ ಬಡವ್ರ ಮಕ್ಕಳ ಕೈಲಿ ದುಡ್ಡು ಕಟ್ಟಕ್ಕಾಗಲ್ಲ. ಕಾರಣ ಇಷ್ಟೇ, ಸ್ವಲ್ಪ ಕಷ್ಟ ಇರ್ತೈತಿ ಅವ್ರಿಗೆ. ಆಗಲ ಎಬ್ಬಿಸಿ ಅವ್ರಿಗೆ ಅವಮಾನ ಮಾಡಿದಾಗ ಮಕ್ಕಳು ಮನೆಗೆ ಹೋಗಿ ತಂದೆ ತಾಯಿಗೆ ಹೇಳ್ತಾರೆ, ನಮಗೆ ಓದಕ್ಕೆ ಹೋಗಲ್ಲ, ನಾವು ಎದಕ್ಕೆ ಕುರಿ ಕಾಯಕ್ಕೋ ಹೊಲ್ಕೋ ಕೆಲಸ ಕಳಿಸ್ಬಿಡಿ ಅಂತ. ಅಂದ್ರೆ ಎಜುಕೇಶನ್ ಮಟ್ಟ ಎಲ್ಲಿಗೆ ಹೋತಂದ್ರೆ ಒಂದು ಬಿಸ್ನೆಸ್ ಮಟ್ಟಕ್ಕೆ ಹೋತು, ವ್ಯಾಪಾರೀಕರಣ ಆಯ್ತದ ಬಿಸ್ನೆಸ್. ಅಂದಾದ್ಮೇಲೆ ಯಾಕೆ ಹೋಗ್ರಿ ಎಜುಕೇಶನ್? ಅವ್ರು ಯಾರು DDP ಕೊಟ್ಟಿರೋದನ್ನ ಅದಕ್ಕೊಂದೆಲ್ಲ ಕೊಟ್ಟರೆ ಅದು ಯಾರು ಕಾನೂನು ನೋಡಿ ಮಾಡ್ತಾ ಇರೋದು? ಇಂಥವೆಲ್ಲ ಮಾಡಿ ಅನೇಕ ಮಕ್ಕಳ ಜೀವವನ್ನು ನಾಶ ಮಾಡ್ತಿರ್ತಕ್ಕಂಥ ಕಾಲೇಜುಗಳನ್ನು ಸುಟ್ಟಾಕ್ಬೇಕು. ಬಂಧುಗಳೇ, ಇವತ್ತು ಒಗ್ಗಟ್ಟಾಗಿ ಯಾರು ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ಮಕ್ಕಳು, ನಮ್ಮ ಭವಿಷ್ಯ, ನಿಮ್ಮೆಲ್ಲರ ಭವಿಷ್ಯ ಈ ನಿರ್ಧಾರವಾಗಿರ್ತಂತ ನಾನು ಹೇಳ್ತಾ, ನಾನು ಮುಂದಿನ ಮಾತಾಡಕ್ಕೆ ಎಲ್ಲರಿಗೂ ಅವಕಾಶ ಕೊಡಬೇಕಾಗಿ. ಜೈ ಭಾರತಾಂಬೆ, ಜೈ ಕರ್ನಾಟಕ ಮಾತೆ.
ಬರ್ತೈತಿ 12 ತಿಂಗಳಿಗೆ. ಆ ಕಾಲೇಜ್ ಒಳಗ ಎಷ್ಟು ಸಿಬ್ಬಂದಿಗಳು ಇರ್ತಾರೆ, ಆ ಸಿಬ್ಬಂದಿಗಳಿಗೆ ಎಷ್ಟು ನಾವು ಸಂಬಳ ಕೊಡ್ತೀವಿ ಅಂತೇಳಿ ತಮ್ಮ ಆಡಳಿತ ಮಂಡಳಿಯಿಂದ ಅಕೌಂಟಿಂದ ನೀವು ಸಂಬಳ ಟ್ರಾನ್ಸ್ಫರ್ ಮಾಡ್ಬೇಕು. ಅದು ಬಿಟ್ಟು ನೀವು ಅದೇನ ಮುಂದೆ ಕೊಡೋದು ಹಿಂದೆ ಇಸ್ಕೊಳೋದು, ಮುಂದೆ ಕೊಡೋದು ಹಿಂದೆ ಇಸ್ಕೊಳೋದು. ನಿಮ್ಮ ಇದಕ್ಕ ಹಳ್ಳಿ ಭಾಷೆಗೆ ಏನಂತಾರಂದ್ರೆ, ಒಡವೆ ಕೊಡು ಅಂದ್ರೆ ಮೊದ್ಲಿಗಿತ್ತಿ ಗೂಡುಗುಟ್ಟಿದ್ಲಂತೆ, ಮದುಮಗಳೇ ಬಂಗಾರ ಕೊಡಕ್ ರೆಡಿ ಇದ್ಲಂತೆ. ಅಂದ್ರೆ ಒಬ್ಬ DDP ಅವ್ರಿಗೆ ಕೊಡ್ರಿ ಫೀಸು, ಅವ್ರು ಓದಲ್ಲ ಅಂತ ನಿಮ್ ಕಾಲೇಜ್ನಲ್ಲಿ ಹೇಳ್ತಾರ ಅಂದ್ರೆ ನೀವು ಅವ್ರ ಫೀಸ್ ಯಾಕೆ ಇಟ್ಕೊಂತೀರಿ ಅಂತ DDP ಹೇಳಿದ್ರೆ ಸರ್ ನಾವು ಕೊಡಲ್ಲ ಅನ್ನೋ ಮಾತನ್ನ ಇವರು ಆಡಳಿತ ಮಂಡಳಿ ಹೇಳ್ತತಿ. ಆಮೇಲೆ ಮಾನ್ಯ ವರಿಷ್ಠಾಧಿಕಾರಿಗಳೇ, ಪೊಲೀಸ್ ವರಿಷ್ಠಾಧಿಕಾರಿಗಳೇ, ನಿಮಗೆ ಸುಮೋಟೋ ಕೇಸ್ ಮಾಡ್ಲಿಕ್ಕೆ ಅವಕಾಶ ಐತಾ ಇಲ್ಲ? ಅವಕಾಶ ಇದ್ರು ಯಾಕೆ ನೀವು ಆ ಕಾಲೇಜ್ ಫೇವರ್ ಆಗಿದ್ರಿ? ನಿಮ್ಮ ಜಿಲ್ಲಾ ಆಡಳಿತ ಮತ್ತು ಸಿದ್ದರಾಮಯ್ಯ ಸರ್ಕಾರ ಮತ್ತು ತಾಲೂಕು ಆಡಳಿತ ಸಂಪೂರ್ಣ ಹಿಂದೂ ಕಾಲೇಜು ಮತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನು ಕಡಿವಾಣ ಹಾಕೋದ್ರಲ್ಲಿ ಸಂಪೂರ್ಣ ವಿಫಲ ಆಗೈತಿ ಅಂತ ಈ ಪ್ರತಿಭಟನೆ ಮೂಲಕ ನಾವು ಹೇಳಲಿಕ್ಕೆ ಬಯಸ್ತೇವೆ. ಇಷ್ಟೆಲ್ಲ ಅವ್ಯವಹಾರ ನಡೆದ್ರು ಅಲ್ಲಿ ಒಬ್ಬ ದಲಿತ ಕುಟುಂಬದ ಮಹಿಳೆ ಆ ಮಾಡಿ ಮೇಲಿಂದ ಯಾವುದೋ ಒಂದು ಟಾರ್ಚರ್ ಟೆನ್ಷನ್ ಹಾಕಿ ಕೆಳಗೆ ಹೊತ್ಕೊಂಡ್ ಬಿದ್ದು ಆ ಕಾಲ್ ಫ್ರಾಕ್ಚರ್ ಆಗ್ತೈತಿ, ಕಾಲ್ ಮುರಿತೈತಿ, ಅವ್ರಿಗೆ ಜಾತಿ ನಿಂದನೆ ಮಾಡ್ತಾರ ಆ ಕಾಲೇಜ್ನಾಗ, ಅದು FIR ಆಗ್ತೈತಿ, ಅದೆಷ್ಟು ಯಾವ್ದೋ ಡೇಟಿಗೆ ಅಟ್ರಾಸಿಟಿ ಕೇಸ್ ಆಗ್ತೈತಿ. ಆ ಅಟ್ರಾಸಿಟಿ ಕೇಸಲ್ಲಿ ಪೊಲೀಸರು ಬಿ ರಿಪೋರ್ಟ್ ಹಾಕಿ ಕೊಡ್ತಾರ. ಪೊಲೀಸರು ನೀವು ಮಾಡ್ತಕ್ಕಂಥ ಸರಿನಾ, ನಿಮ್ಮ ವಿರುದ್ಧ ಯಾರು ಹೋರಾಟ ಮಾಡಲ್ಲ ಅಂತ ಏನಾದ್ರು ನೀವೇನಾದ್ರೂ ಈ ರೀತಿ ಮನೋಭಾವ ಇಟ್ಕೊಂಡಿರ ಅಂತ ಅವಕಾಶ ಏನಾದ್ರು ಸಿಕ್ಕರೆ ನಿಮ್ಮ ವಿರುದ್ಧ ನಿಮ್ಮ ಆಫೀಸ್ ಮುಂದೆ ಧರಣಿ ಮಾಡಕ ನಾವ್ ಯಾವಾಗ್ಲೂ ಕೂಡ ರೆಡಿಯಾಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇನ್ನು ಹಲವಾರು ವಿಷಯಗಳದಾವು, ಅವನ್ನೆಲ್ಲವನ್ನೂ ಕೂಡ ನಾವು ಈ ಇನ್ಕಮ್ ಟ್ಯಾಕ್ಸ್ ರೈಡ್ ಆಗಿರ್ಬೋದು, ಇನ್ಕಮ್ನರ್ ಆಗಿರ್ಬೋದು, ಈ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ತಮ್ಮ ಎಲ್ಲರ ಗಮನಕ್ಕೆ ಸೇರಿ ಮಾಧ್ಯಮದವರು, ಎಲೆಕ್ಟ್ರಾನಿಕಲ್ ಮಾಧ್ಯಮದವರು ನಮ್ಮ ಕೊಟ್ಟೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಸಂಸ್ಥೆಗಳಿಗೆ ಮತ್ತು ಈ ಎಡಿಟ್ ಕಾಲೇಜ್ನವ್ರಿಗೆ, ಎಡಿಟ್ ಸ್ಕೂಲ್ನವ್ರಿಗೆ ತಾವು ದಯಮಾಡಿ ಈ ಹಿಂದೂ ಮುಸ್ಲಿಂ ಅಂತ ಏನು ದಿನಗಟ್ಟಲೆ ಕೊರಿತಿರಲ್ಲ, ಇದನ್ನ ಬರೀ ಅರ್ಧ ಗಂಟೆ ಹೇಳ್ಬಿಡ್ರಿ, ನಿಮಗೆ ಕೋಟಿ ಕೋಟಿ ನಮನಗಳು ಸಲ್ಲಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಈ ಸಭೆಯಲ್ಲಿ ಮಾತಾಡ್ಲಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ.